ಸಚಿವರಾಗಿ ಪದಗ್ರಹಣ ತೆಗೆದುಕೊಳ್ತಿದ್ದೀರಾ, ಮೊದಲೇ ಕಂಗ್ರ್ಯಾಚುಲೇಷನ್ಸ್. ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you. ದೇಶದ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಿಗಳಾಗುವ ಸಂದರ್ಭದಲ್ಲಿ ನಮ್ಮ ಪಕ್ಷ ನನಗೆ ತುಮಕೂರಿನಿಂದ ಅವಕಾಶ ಕೊಟ್ಟಿದ್ದನ್ನು ಸ್ವೀಕಾರ ಮಾಡಿ ಚುನಾವಣೆಯಲ್ಲಿ 1,75,560 ಮತಗಳಿಂದ ಗೆದ್ದಿದ್ದು, ಮತ್ತು ಪಕ್ಷ ಕೊಟ್ಟಂಥ ಅನೇಕ ಟಾಸ್ಕ್ಗಳನ್ನು ಸ್ವೀಕಾರ ಮಾಡಿ ಕೆಲಸ ಮಾಡಿದ್ದು, ಮತ್ತು ರಾಷ್ಟ್ರೀಯ ನಾಯಕರು ಮತ್ತು ನಮ್ಮ ರಾಜ್ಯದ ನಾಯಕರು ಒಟ್ಟಾರೆಯಾಗಿ ಕುಳಿತು ಚರ್ಚೆ ಮಾಡಿ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾನು ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ಮತ್ತು ವಿಶೇಷವಾಗಿ ತುಮಕೂರಿನ ಮಹಾಜನತೆಗೆ, ನಮ್ಮ ಆ ಕ್ಷೇತ್ರದ ಮಹಾಜನತೆ ಕೇವಲ 2 ತಿಂಗಳಲ್ಲಿ ನನಗೆ ಅಷ್ಟೊಂದು ಅತ್ಯಂತ ಬಹುಮತವನ್ನು ಕೊಟ್ಟಂಥ ನಮ್ಮ ಪಕ್ಷದ ಮತ್ತು JDS ಪಕ್ಷದ ಎಲ್ಲ ವರಿಷ್ಠಗಳಿಗೆ, ಶಾಸಕರುಗಳಿಗೆ, ವಿಶೇಷವಾಗಿ ಸುರೇಶ್ ಗೌಡ್ರು ಇರ್ಬೋದು, MT ಕೃಷ್ಣಪ್ಪನವ್ರು ಇರ್ಬೋದು, ಸುರೇಶ್ ಬಾಬು ಇರ್ಬೋದು, ಅವರ ಜ್ಯೋತಿ ಗಣೇಶ್ ಇರ್ಬೋದು, ನಮ್ಮ ಮಾಜಿ ಲೋಕಸಭಾ ಸದಸ್ಯ ಹಿರಿಯರಾದ ಬಸವರಾಜ ಅಣ್ಣ ಇರ್ಬೋದು, ಎರಡೂ ಪಕ್ಷದ ಎಲ್ಲ ಹಂತದ ಅಧ್ಯಕ್ಷರಿಂದ ಹಿಡಿದು ಪದಾಧಿಕಾರಿಗಳ ಶ್ರಮ ದುಡಿಮೆ ಮೇಲೆ ಇದಾಯಿತು. ಅದನ್ನು ಗುರುತಿಸಿ ಪಕ್ಷ ಇವತ್ತು ನನಗೆ ಒಂದು ಜವಾಬ್ದಾರಿ ನೀಡಿದೆ. ಅದನ್ನು ನಾನು ಕಾಯವಾಚ ಮಾನಸ ಜನರಿಗೋಸ್ಕರವಾಗಿ ನನ್ನ 45 ವರ್ಷದ ಅನುಭವವನ್ನು ರಾಷ್ಟ್ರದಲ್ಲಿ ನನಗೆ ಬರ್ತಕ್ಕಂಥ ಕೆಲವಾರು ವಿಚಾರಗಳಲ್ಲಿ ತೊಡಗಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ.
ಸರ್,
ಒಂದು ವರ್ಷದ ರಾಜಕೀಯವಾಗಿರ್ತಕ್ಕಂಥ ವನವಾಸ ನಿಮ್ಗೆ ಹೈಕಮಾಂಡ್ ಕೊಟ್ಟಂತ ಟಾಸ್ಕ್ ಅನ್ನು ಮಾಡಿದ್ದಕ್ಕೆ ಒಂದು ವರ್ಷ ನೀವು ಸುಮ್ಮನಿದ್ರಿ, ಇವತ್ತು ಒಳ್ಳೆ ಅವಕಾಶ ಬಂದಿದೆ ಸರ್.
ಒಳ್ಳೆಯತನಕ್ಕೆ, ನಡವಳಿಕೆಗೆ ಭಾರತೀಯ ಜನತಾ ಪಕ್ಷ ಒಳ್ಳೆಯವ್ರಿಗೆ ಎಂದೂ ಕೂಡ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾನು ಒಂದು ದೊಡ್ಡ ಉದಾಹರಣೆ. ನಮ್ಮೆಲ್ಲ ರಾಷ್ಟ್ರೀಯ ನಾಯಕರು, ವಿಶೇಷವಾಗಿ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ರಾಷ್ಟ್ರದ ಅಧ್ಯಕ್ಷರು, ಹಿರಿಯರಾದ ಸನ್ಮಾನ್ಯ ಸಂತೋಷ್ ಜಿ ಅವರು, ಪ್ರಹ್ಲಾದ್ ಜೋಶಿ ಅವರು, ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರು, ಅಶೋಕ್ ಅವರು, ಬಸವರಾಜ ಬೊಮ್ಮಾಯಿ ಅವರು, ಜಗದೀಶ್ ಶೆಟ್ಟರು, ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು, ಹೀಗೆ ಎಲ್ಲರೂ ಕೂಡ ಸಮನ್ವಯತೆಯಿಂದ ಇವತ್ತು ಈ ಕೆಲಸ ವಹಿಸಿದ್ದಾರೆ. ಅದನ್ನು ನಾನು ಸವಾಲಾಗಿ ಸ್ವೀಕಾರ ಮಾಡಿ ಕೆಲಸ ಮಾಡೋದಕ್ಕೆ ಪ್ರಯತ್ನ.
ಸರ್, ನೀವು.